ಗ್ರಾಮಕ್ಕೆ ಮೂಲಸೌಕರ್ಯ ಕಲ್ಪಿಸದಿರುವುದನ್ನು ಖಂಡಿಸಿ ಗ್ರಾಮದ ಮಹಿಳೆಯರು ಚುನಾವಣೆಯಲ್ಲಿ ಮತದಾನ ಮಾಡದೆ ಹೊರಗುಳಿದಿರುವ ಘಟನೆ ತಾಲೂಕಿನ ಹೊನ್ನೇನಹಳ್ಳಿ ಕಾವಲಿನಲ್ಲಿ ನಡೆದಿದೆ. ತಾಲೂಕಿನ ಹನಿಕೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊನ್ನೇನಹಳ್ಳಿ ಗ್ರಾಮದ ಸುಮಾರು 45 ಕುಟುಂಬಗಳು ಚುನಾವಣೆಯಲ್ಲಿ ಮತಗಟ್ಟೆ ಸಂಖ್ಯೆ 57ರಲ್ಲಿ ಮತದಾನ ಮಾಡದೆ ಹೊರಗುಳಿದರು. ಈ ವೇಳೆ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಶೇಖರಯ್ಯ, ಗ್ರಾಮಸ್ಥರಾದ ಬಸವರಾಜು, ಚಂದ್ರಶೇಖರ್, ಶಿವಣ್ಣ ಮಾತನಾಡಿ, ನಮ್ಮ ಗ್ರಾಮಕ್ಕೆ ಸುಮಾರು 3 ವರ್ಷಗಳಿಂದ ಮೂಲಭೂತ ಸೌಕರ್ಯಗಳಿಲ್ಲ. ಅದರಲ್ಲೂ ಬಹುಮುಖ್ಯವಾಗಿ ಕುಡಿಯುವ ನೀರು, ಒಳಚರಂಡಿ ರಸ್ತೆ. ಯಾರಿಗಾದರೂ ಆರೋಗ್ಯ ಸಮಸ್ಯೆಯಾದರೆ ಒಂದೇ ಒಂದು ಆಂಬ್ಯುಲೆನ್ಸ್ ಕೂಡ ಗ್ರಾಮಕ್ಕೆ ಬರಲು ಹಿಂದೇಟು ಹಾಕುತ್ತಾರೆ. ಬರಗಾಲದ ಹಿನ್ನೆಲೆಯಲ್ಲಿ ಇಲ್ಲಿರುವ ಕೊಳವೆ ಬಾವಿಗಳಲ್ಲಿ ನೀರಿಲ್ಲದೆ ಪರಿತಪಿಸುತ್ತಿದ್ದರೂ ನಮ್ಮ ಕಷ್ಟಕ್ಕೆ ಯಾರೂ ಸ್ಪಂದಿಸುತ್ತಿಲ್ಲ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ನಮಗೆ ಕುಡಿಯಲು ನೀರಿಲ್ಲದಂತಾಗಿದೆ. ಅದಕ್ಕಾಗಿ ಇಂದು ನಡೆಯುತ್ತಿರುವ ಚುನಾವಣೆಯಲ್ಲಿ ಮತದಾನ ಮಾಡದೆ ನಾವು ಹೊರಗುಳಿಯುತ್ತಿದ್ದೇವೆ ಎಂದು ಗ್ರಾಮದ ಮಹಿಳೆಯರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಗ್ರಾಮಸ್ಥರಾದ ರಂಗಸ್ವಾಮಿ, ರಾಜಯ್ಯ, ತೀರ್ಥಯ್ಯ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಬೇಲೂರು ತಾಲೂಕು ಹೊನ್ನೇನಹಳ್ಳಿ ಕಾವಲು ಗ್ರಾಮದ ಅನಿಕೆ ಗ್ರಾಮ ಪಂಚಾಯತಿ ಸೇರಿದ ಈ ಊರು ಹೊನ್ನೇನಹಳ್ಳಿ ಕಾವಲು ಗ್ರಾಮಕ್ಕೆ ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ರೋಡು 35 ವರ್ಷದಿಂದ ಒಂದು ರೋಡ್ ಇಲ್ಲ. ಎತ್ತು ಗಾಡಿ ತಿರುಗುವಂಥ ಕೆಪಾಸಿಟಿ ಇಲ್ಲ. ಎಲ್ಲ SC ST ಸೇರಿದ ಜನ 105 300 ಮನೆಗೆ ಒಕ್ಕಲಿದೆ.
ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ದಲಿತ
ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಸೇರಿದ ಕೂಲಿ ಕಾರ್ಮಿಕರು ಮತ್ತು ಏನೇ ಬೆಳೆ ಬೆಳೆದ್ರು ನಾವು ತಲೆ ಮೇಲೆ ಹೊರಬೇಕು, ಆ ಸ್ಥಿತಿ ಪರಿಸ್ಥಿತಿ ಬಂದಿದೆ. ಹೆಂಗಸರು ಮಕ್ಕಳು ಓಡಾಡೋಕ್ಕೆ ಜಾಗ, ರೋಡ್ ಇಲ್ಲ. ರೋಡ್ ಇಲ್ಲದೆ ಈ ಸ್ಕೂಲ್ ಮಕ್ಕಳು ಆಸ್ಪತ್ರೆಗೆ ಹೋದೆ, ಆಸ್ಪತ್ರೆಯಿಂದ ಸ್ಕೂಲಿಗೆ ಬರದೆ ತುಂಬಾ ತೊಂದರೆ ಅನುಭವಿಸ್ತಾ ಇದೀವಿ 35 ವರ್ಷದಿಂದ ನಾವು. ನಮ್ಮನ್ನು ನೋಡೋರು ಯಾರೂ ದಿಕ್ಕು ದೆಸೆ ಇಲ್ಲ.
ಸತತ್
ಓಟಿಗಾಗಿ MLಗಳು, MPಗಳು, ಈ ಗ್ರಾಮ ಪಂಚಾಯತಿಯರು ಎಲ್ಲ ಬಂದು ನಮ್ಮಲ್ಲಿ ಓಟ್ ಹಾಕ್ಸ್ಕೊಂಡು ನಮಗೆ ನಿರ್ಗತಿ ಮಾಡಾಕಿದ್ದಾರೆ. ಇವತ್ತಂತೂ ಯಾರು ಬಂದೇ ಇಲ್ಲ ಈ ಸರಿ. ಈ ಸಲ ನಮ್ಮ ಗ್ರಾಮಕ್ಕೆ ಯಾರು ಬಂದಿಲ್ಲ. ನಾವು ಓಟನ್ನು ಬಹಿಷ್ಕರಿಸ್ತೀವಿ, ಮತ ಬಹಿಷ್ಕಾರ ಮಾಡ್ತಾ ಇದೀವಿ.
ಊರಿನ ಗ್ರಾಮಸ್ಥರೆಲ್ಲ ಸೇರಿ, ಊರಿನ ಹಿರಿಯ ಮುಖಂಡರುಗಳೆಲ್ಲರೂ ಸೇರಿ ಚುನಾವಣಾ ಬಹಿಷ್ಕಾರವನ್ನು ಹೊನ್ನಳ್ಳಿ ಕಾವಲಿಂದ ಹಮ್ಮಿಕೊಂಡಿದ್ದೇವೆ ಅಂತ.
ಈ ಊರಿನ ಮುಖಂಡರು ಮತ್ತು ಜನಪ್ರತಿನಿಧಿಗಳು ಎಲ್ಲ ಸೇರಿ ಓಟ ಎಲೆಕ್ಷನ್ ಅನ್ನು ಬಹಿಷ್ಕರಿಸ್ತಾ ಇದೀವಿ.
ಅವನು ಮಾಲಿಂಗ. ಏಕೆ ಹಿಂದ್ಗಡೆಯಿಂದ ವಿಡಿಯೋ ಮಾಡ್ಕಿ ಹೋಗೋಣ.
ಸರ್ಕಾರಕ್ಕೆ ಧಿಕ್ಕಾರ.
ಬೇಲೂರು ತಾಲೂಕಿನ ಸುರೇಶನಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಎಮ್ಎಲ್ಎಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪಿಡಿಒಗೆ ಧಿಕ್ಕಾರ.
ಪಿಡಿಒಗೆ ಧಿಕ್ಕಾರ.
ಪಂಚಾಯತಿ ಪಿಡಿಒಗೆ ಧಿಕ್ಕಾರ.
ಮೆಂಬರ್ಗಳಿಗೆ ಧಿಕ್ಕಾರ.
ಧಿಕ್ಕಾರ.
ಬೇಲೂರು ತಾಲೂಕು, ಹಾಸನ ಜಿಲ್ಲೆ, ಅನಿಕೆ ಗ್ರಾಮದಲ್ಲಿ ನಮ್ಮ ಹೊನ್ನಳ್ಳಿ ಕಾವಲಾದಂಥ ಊರಲ್ಲಿ ಗ್ರಾಮಸ್ಥರು, ಇಷ್ಟೊಂದು ಜನ ಗ್ರಾಮಸ್ಥರು ಇದ್ರೂ ಅವರಿಗೆ ಯಾವುದು ಸವಲತ್ತುಗಳು ಇಲ್ಲಿ ಇಲ್ಲ. ಯಾವ ಸವಲತ್ತು, ಒಂದು ಸ್ಕೂಲ್ ಆಗಿರ್ಬೋದು, ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಒಂದು ರೋಡ್ ಆಗಿರ್ಬೋದು, ಯಾವುದೇ ಒಂದು ವ್ಯವಸ್ಥೆನೂ ಇರೋದಿಲ್ಲ. ಎಲ್ಲ ಓಟ್ಗಳಲ್ಲಿ ಎಲ್ಲರೂ ಬರ್ತಾರೆ, ಎಲ್ಲರೂ ನಮಗೆ ಓಟ್ ಹಾಕಿ ಓಟ್ ಹಾಕಿ ಅಂತ ಎಲ್ಲರೂ ಕೇಳಕ್ಕೆ ಬರ್ತಾರೆ. ಆದರೆ ಓಟ್ ಹಾಕಿ ಓಟಲ್ಲಿ ಗೆದ್ದು ಹೋದಂಥವ್ರು ಯಾರೂ ಈ ಕಡೆ ವಾಪಸ್ಸು ತಿರುಗಿ ಬರೋದಿಲ್ಲ ನಮ್ಮೂರಿಗೆ. ಯಾವುದೇ ಒಂದು ಸವಲತ್ತುಗಳು ನಮಗಿಲ್ಲ. ಪ್ರತಿಯೊಂದು ಊರಲ್ಲೂ ಎಲ್ಲೆಲ್ಲ ರೋಡ್ ಆಗಿರ್ಬೋದು, ಪ್ರತಿಯೊಂದು ಸವಲತ್ತುಗಳು ಇದೆ. ಆದರೆ ನಮ್ಮೂರಲ್ಲಿ ಯಾವುದೇ ಒಂದು ಸವಲತ್ತುಗಳನ್ನ ಕೊಡೋಕ್ಕೆ ಹಿಂದೇಟು ಹೊಡಿತಾರೆ. ಒಂದು ಮನೆದು ಈ ಸೊತ್ತು ಮಾಡೋಕ್ಕೆ ಒಂದು ತಿಂಗಳನ್ಗಟ್ಲೆ ತಿರುಗಬೇಕು.
1 ಕಿಲೋಮೀಟ್ರು ಸತತ ಕಾಡಿರುತ್ತೆ ಈ ಹೊನ್ನಳ್ಳಿ
ಈ ನಮ್ಮ ರೋಡಿಂದ 1.5 ಕಿಲೋಮೀಟ್ರ್ ದೂರ ನಾವು ನಡ್ಕೊಂಡು ಬರಬೇಕು ಮನೆ ಊರುಗಳಿಗೆ. ಆದರೆ ನಮ್ಮ ಸ್ಕೂಲ್ಗೆ ಮಕ್ಕಳುಗಳು ಸ್ಕೂಲಿಗೆ ಹೋಗ್ತಾರೆ. ಆದರೆ ಒಂದೊಂದು ಬಸ್ಸಿಗೆ ಒಂದೊಂದು ಮಕ್ಕಳು ಬರ್ತಾರೆ. ಮಕ್ಕಳು ಬಂದರು ಆ ಕಾಡೊಳಗಡೆ, ಫಾರೆಸ್ಟ್ ಕಾಡೊಳಗಡೆ ನಡ್ಕೊಂಡು ಬರೋ ಒಂದು ಕಷ್ಟ ಇರುತ್ತೆ ಮಕ್ಕಳಿಗೆ. ಯಾರು ಬಂದು ನಮ್ಮ ಊರಲ್ಲಿ ವ್ಯವಸ್ಥೆ ಸುರಕ್ಷತೆಗಳನ್ನು ಕೊಡೋರು ಯಾರೂ ಇಲ್ಲ. ಒಂದು ಬಸ್ಸಿನ ವ್ಯವಸ್ಥೆ ಆಗಲಿ, ಸೌಕರ್ಯ ಆಗಲಿ, ವಾಹನ ಸೌಕರ್ಯ ಆಗಲಿ ಯಾವುದೂ ಇರೋದಿಲ್ಲ. ಯಾಕಂದ್ರೆ ನಮ್ಮ ರೋಡಿನ ಪರಿಸ್ಥಿತಿ ಅಂಥದ್ದಾಗಿದೆ, ನಮ್ಮ ಊರಿನ ಜನಗಳ ಪರಿಸ್ಥಿತಿ ಅಂಥ ಪರಿಸ್ಥಿತಿ ಇದೆ. ಯಾರಾದ್ರೂ ಒಂದು ಎಮರ್ಜೆನ್ಸಿ ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ಅಲ್ಲಿ ಆಂಬುಲೆನ್ಸ್ ಬರೋದಿಲ್ಲ, ಮೇನ್ ರೋಡಿಗೆ ಕರ್ಕೊಬರ್ರಿ ಅಂತ ಹೇಳ್ತಾರೆ. ಒಂದು ದಿವಸ ಒಂದು ವೆಹಿಕಲ್ ಮೇಲ್ ಬಂದರೆ, ನಮ್ಮ ಊರಿಗೆ ಬಂದರೆ ಮತ್ತೊಂದು ದಿವಸ ಆ ವೆಹಿಕಲ್ ನಮ್ಮ ಊರಿಗೆ ಬರೋದಿಲ್ಲ. ಯಾಕಂದ್ರೆ ರೋಡ್ ಸರಿ ಇಲ್ಲ, ನಾವು ಬರೋಲ್ಲ, 500 ರೂಪಾಯಿ ಕೊಡಿ, 1000 ರೂಪಾಯಿ ಕೊಡಿ ಅಂತ ಕೇಳ್ತಾರೆ ವೆಹಿಕಲ್ನವರು. ಹಾಗೆ ಬಡವರು ಎಲ್ಲಿಗೆ ಹೋಗ್ಬೇಕು ಸರ್ ಈಗಾದರೆ?